ಮುದ್ದು ರಾಮನ ಬೆರಗು, ೫ನೆಯ ಅವತಾರ, ೫ನೆಯ ಪ್ರಕರಣ. ಶಿರೋನಾಮೆ ಶರಣಾಗು ದಿವ್ಯತೆಗೆ. ಅಹಹ, ಶರಣಾಗು ದಿವ್ಯತೆಗೆ. 73 ಚೌಪದಿಗಳು, ಎಲ್ಲವೂ ಅಪೂರ್ವ, ಉನ್ನತ ಮಟ್ಟದ್ದು. ಯಾವುದನ್ನು ಅರಸಲಿ, ಯಾವುದನ್ನು ಬಿಡಲಿ ತಿಳಿಯದಂಗಾಗಿಬಿಟ್ಟಿತ್ತು. ಶರಣು ಅಂದರೆ ಏನಪ್ಪ ಇದು? ಇದು ಸಂಸ್ಕೃತ ಶಬ್ದನೇ, ನಾಮಪದ. ಆಶ್ರಯ, ವಂದನೆ, ಶರಣಾಗು ಅಂದರೆ ಸೋಲೋದು ಅಂತಿದೆ ರೀ ಅರ್ಥ. ಈಗ ಎರಡು ಯುದ್ಧ ನಡೀತಾ ಇರುತ್ತೆ, ಒಂದು ಕಡೆ ಅವರು ಆಗುವುದಿಲ್ಲ ಅಂತಂದು ಶರಣಾಗ್ತಾರಲ್ಲ, ಅದು ಶರಣು. ಆದರೆ ಇಲ್ಲೇ ದೇವರಿಗೆ ಶರಣು, ಚೈತನ್ಯಕ್ಕೆ ಶರಣು, ದಿವ್ಯತೆಗೆ ಶರಣು. ಹೀಗೆ ಈ ದಿವ್ಯತೆ ಅಂದ್ರೇನು? ಇದು ಸಂಸ್ಕೃತ ಶಬ್ದ ದಿವ್ಯ, ಸಂಸ್ಕೃತ ನಾಮಪದ ಗುಣವಾಚಕ ಎರಡು ಈ ಶಬ್ದ. ದಿವ್ಯತೆಗೆ ಶರಣು, ಶರಣಾಗು ದಿವ್ಯತೆಗೆ. ವಾಚನ ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ಒಂದನೆಯ ಈ ಚೌಪದಿ ಟೈಟಲ್ ಜೀವತಲ್ಲಣದಲ್ಲಿ ಬೋಧಿ ನೆರಳಡೆ ಸಾಗು. ಆಹ, ಒಲವಿಂದ ಕಡಲೆಡೆಗೆ ತೊರೆವ ಹರಿವ ತೆರದಿ. ಆಹಾ, ನೈರಾಶ್ಯ ಸುಳಿದಲ್ಲಿ ಹಚ್ಚು ಸಾಹಸ ದೀಪ, ಶರಣಾಗು ದಿವ್ಯತೆಗೆ ಮುದ್ದು ರಾಮ. ಜೀವತಲ್ಲಣದಲ್ಲಿ ಬೋಧಿ ನೆರಳಡೆ ಸಾಗು. ಬುದ್ಧ ಬುದ್ಧ ಏನು ಹೇಳ್ತಾನ? ಕರುಣೆ ಶಾಂತಿ ಬೋಧಕ, ದುಃಖಕ್ಕೆ ಮೂಲ ಆಶೆ ಹೇಳ್ತಂತ. ಅಲ್ಲಿಗೆ ನಾವು ಹೋಗಬೇಕು. ಯಾಕಂದ್ರೆ ತಲ್ಲಣ ಜೀವನದಾಗ ಯಾವಾಗ ಆಗ್ತದೆ? ಆಸೆ ಪಟ್ಟಾಗ. ಮತ್ತು ಮುಂದಿನದು, ನೋಡಿದರೆ ಹುರುಳಿಲ್ಲ ಹುಸಿಯ ತನುವನು ಮೆಚ್ಚಿ, ಮುಂದುಗಾಣದೆ ಜೀವ ಕುಂದಿ ಬೇಹುತಿದೆ, ತುಂಬಿ ಕರುಣಾಮೃತವ ದಾಹ ಪರಿಹರಿಸಯ್ಯ, ನಿಮ್ಮ ಮೊರೆ ಹೊಕ್ಕಿರುವೆ ಮುದ್ದು ರಮ. ರವಿ ಬೆಳಕು ನಂದುವುದೋ ಜ್ವಾಜ್ವಲ್ಯವಾಗುವುದೋ, ಜ್ವಾಲೆಯೋ ಮಾಲೆಯೋ ಅದು ಅವನ ಚಿತ್ತ. ಅವನ ಕರುಣಾದೃಷ್ಟಿ ಯಾರ ಮೇಲೆಂತಿಹುದು ಶರಣಾಗನಂತತೆಗೆ ಮುದ್ದು ರಾಮ, ಶರಣಾಗನಂತತೆಗೆ ಮುದ್ದು ರಾಮ. ಎಷ್ಟು ಪೂಜಾ ಪದ್ಧತಿಗಳವ, ಅವಕ್ಕೆಲ್ಲ ಮಾಡಬೇಕನ್ರಿ? ಹೇಳ್ತಾನೆ ಮುದ್ದುರಾಮಿಲ್ಲ. ದೀಪ ಹಚ್ಚಲೇಬೇಕೇ, ಶಂಖ ಊದಲೇಬೇಕೇ, ನೆನೆ ಅವನ ಮನದಲ್ಲಿ ಮನವಪ್ಪಿದಂತೆ. ಅದ್ಭುತ. ನೆನೆ ಅವನ ಮನದಲ್ಲಿ ಅವ ಮನವಪ್ಪಿದಂತೆ. ತೋರಿಕೆಯ ಆವರಣ ಎಲ್ಲಿರದೋ ಅದೇ ಪೂಜೆ. ಎಲ್ಲಿರದೋ, ತೋರಿಕೆ ಇರಬಾರ್ದು, ಕೃತಕತನ ಇರಬಾರ್ದು. ದೇವ ಅಂಬರ ರೂಪಿ ಆಕಾಶ <laughs> ಮುದ್ದು ರಾಮ. ಅವನೆದರು ಇವನೆದರು ಏಕೆ ತಲೆ ಬಾಗುವಿಯೋ? ಆಹಾ. ಅಡಿಗಡಿಗೆ ಬಗ್ಗಿದರೆ ಅದು ಮಾನಹಾನಿ. ನಮಿಸು ಆ ವಿಸ್ಮಯಕ್ಕೆ ಚೈತನ್ಯದಾಕರಕ್ಕೆ, ಶಾಂತಿದೂತನ ಶಾಂತಿತನೋ ದೇವ, ಶಾಂತಿತನೋ ದೇವ ಮುದ್ದು ರಾಮ. ನೀ ಒಡೆಯ ನಾ ಬಂಟ, ನೀ ಕರ್ತೃ ನಾ ಭೃತ್ಯ, ನೀನೆದುಂದುಭಿನಾ ನಾಪಸ್ವರವೋ, ನೀ ವೀಣೆ ನಾ ಬಿರಡೆ, ನೀ ಭಾವ ನಾ ಬರಡು, ನೀ ಪರುಷ ನಾ ಕಲ್ಲು ಮುದ್ದು ರಾಮ. ಅದ್ಭುತ, ನನ್ನನ್ನು ಸ್ಪರ್ಶಿಸೋ, ನಾನು ಬಂಗಾರ ಆಗ್ತೇನೆ ಅಂತ. ನೀನೇ ಚಂದನ ಕಂಪು, ನೀನೇ ಭಾಗ್ಯದ ಬೆಳಕು. ದೇವರನ್ನು ಉದ್ದೇಶಿಸಿ ಹೇಳ್ತಾ ಇದ್ದಾನ, ದೇವರನ್ನುದ್ದೇಶಿ. ನೀನೇ ಉಸಿರಿನ ತ್ರಾಣ, ನೀನೇ ಧೀಶಕ್ತಿ, ನೀ ಹಗಲು ನೀ ರಾತ್ರಿ, ನೀ ಕಡಲು ನೀ ಧಾತ್ರಿ, ನಿನ್ನಿಂದ ಜೀವ ಸುಖ ಮುದ್ದು ರಮ. ಭಜಿಸು ನೀ ಪರಶಿವನ ಅನವರತ ಓ ಮನಸೇ. ಆಹಾ. ಎಂದು ಬಂದೆಸೆಯುವನೋ ಕುಣಿಕೆ ಜವರಾಯ. ಬಾಳತರೆ ದಾಟಿಸದು ನೀ ಕಲಿತ ವ್ಯಾಕರಣ, ಭಕ್ತಿ ಜೀವನ ಶಕ್ತಿ ಮುದ್ದು ರಾಮ.
ನಯನೈಕಕ್ಷತಿ ಡುಕುರುಂಕರಣೆ, ಶಂಕರಾಚಾರ್ಯರು ಫೇಮಸ್. ಕರುಣಸಾಗರನವನೆ ವರದ ಪಾಲಕನವನೆ, ಶ್ರೀಪಾದ ಪದ್ಮದಲ್ಲಿ ನೀ ತುಂಬಿಯಾಗು. ಸಂಸಾರ ಸಿರಿಸಂತೆ ಇದ ನಚ್ಚಿ ಕೆಡಬೇಡ, ಪೂಜಿಸೋ ಸಂಗಮನ ಮುದ್ದು ರಾಮ. ಬಸವಣ್ಣ ಬಸವಣ್ಣ ನೆನೆಸ್ಕೋತಾರ. ಹಾಗೂ ಮಾಡದೆ ಇಹುದೆ ಆಗಬೇಕಾದುದನು, ಯಾರದೋ ರೂಪದಲ್ಲಿ ಯಾವುದೋ ಶಕ್ತಿ, ಅಹಮಿಕೆಗೆ ಮಿಗಿಲಾಗಿ ಭಾವದೊಂದಿದೆಯಲ್ಲೋ, ಶರಣಾದರದೆ ಲೇಸು ಮುದ್ದು ರಾಮ. ಲೋಕದಲ್ಲಿ ಮೈ ಮೆರೆವ ಯಾವ ಸಿರಿತನ ಬೇಡ, ಆಹಾ. ಲೋಕದಲ್ಲಿ ಮೈ ಮೆರೆವ ಯಾವ ಸಿರಿತನ ಬೇಡ, ನನಗಾವ ಪದ ಪದವಿ ನೂರು ಫಲ ಬೇಡ. ನಿಮ್ಮ ಪದದೊಳಗಡಗಿ ಇರುವ ಭಾಗ್ಯವ ನೀಡೋ, ನಿಮ್ಮ ಪದದೊಳಗಡಗಿ ಇರುವ ಭಾಗ್ಯವ ನೀಡು, ಕೊಡು ಚಿತ್ತ ಶುದ್ಧಿಯನು ಮುದ್ದು ರಾಮ. ದಿಸೆ ದಿಸೆಯ ನಡೆಯಲ್ಲಿ ನೂರೆಂಟು ಎಡವಟ್ಟು, ಎಣಿಸಲಾಗದ ತುಮುಲ ಮನದಾಳದಲ್ಲಿ, ನೀನಿಲ್ಲದಿನ್ನಾರು ವರವ ಕರುಣಿಸೋ ದೇವಾ. ಶಾಂತವಿರಲಿ ಜೀವ ಮುದ್ದು ರಾಮ. ಕೈ ಹಿಡಿದು ನಡೆಸುವುದು ಯಾವುದೋ ಘನಶಕ್ತಿ, ಈ ಬಾಳು ಸಂಪನ್ನ ಆ ಸೂತ್ರದಿಂದ. ಒಂದೊಂದು ಕದರಿದರೆ ಕನಲಿದರೆ ಸುಖವಿಲ್ಲ, ಶರಣಾಗು ದೇವನಿಗೆ ಮುದ್ದು ರಾಮ. ಹಬ್ಬ. ಅಂಟಿ ನಿಂತರೆ ನೋವು, ಅಂಟದಿರೆ ಸೊಗಸಿಲ್ಲ, ಸಂಬಂಧ ಪರಿಮಾಣ ಕಷ್ಟ ನಿರ್ಣಯವೋ. ಒದಗಿ ಬರೆ ದೈವ ಕೃಪೆ, ಒದಗಿ ಬರೆ ದೈವ ಕೃಪೆ, ಹೂ ಹಗುರ ಒಂದೊಂದು, ಶರಣಾಗು ವಿಧಿದನಿಗೆ ಮುದ್ದು ರಾಮ. ದೇವನೊಲಿದರೆ ಆಗ ಕಾಮಧೇನುವೋ ಬಯಕೆ, ಮನದಿ ನೀ ನೆನೆದ ಹೂಚಲು ಪಾರಿಜಾತ. ಹಾಡಿದ್ದೆ ಶ್ರೀರಾಗ ಬರೆದದ್ದೆ ಶ್ರೀವಾಣಿ, ದೈವ ಕರುಣೆಯ ಕರುಣೆ ಮುದ್ದು ರಾಮ.
ಶರಣೆನ್ನು ಒಳಿತೆನುವ ಈ ಲೋಕ ಸಂಪದಕ್ಕೆ, ಶರಣೆನ್ನು ಮಂಗಳಕ್ಕೆ ಚಿರಧಮ್ಮ ಪದಕ್ಕೆ. ತಲೆಬಾಗು ಅನುದಿನದಿ ವಿಸ್ಮಯದ ಕಣಕಣಕ್ಕೆ, ಅಬ್ಬ ನಮಿಸು ನೀ ಚೇತನಕ್ಕೆ ಮುದ್ದು ರಾಮ. ಮುಗಿಲವನೇ ಮಳೆ ಅವನೇ ಕಡಲವನೇ ತೆರೆ ಅವನೇ, ಅರಿಯುವಡೆ ಅರಿ ಅವನ ನಿತ್ಯ ನಿರ್ಗುಣನ. ಆಹಾ, ಅರಿಯುವಡೆ ಅರಿ ಅವನ ನಿತ್ಯ ನಿರ್ಗುಣನ. ಇಂತಪ್ಪ ನಿಶೂನ್ಯ ಚಿತ್ರಕನೆ ಪರಿಪೂರ್ಣ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ. ಅವನೇ ಘನ ಚಿನ್ಮಯನೋ ಮುದ್ದು ರಾಮ. ಸರಸ್ವತಿಯ ವರ್ಣನೆ, ಆಕೆಯ ಒಂದು ಅನುಗ್ರಹ ಕೇಳ್ತಾ ಇದ್ದಾನೀಗ. ಸರಸ್ವತಿಯ ಪದತಳದಿ ನಿಲ್ಲು ನಮ್ರತೆಯಿಂದ, ಅಬ್ಬಾ ಮಣಿಯೋ ಆಧವಳ ಶುಭ್ರವಸ್ತ್ರಾನ್ವಿತೆಗೆ, ನಮಿಸು ಪದ್ಮಾಸನೆಗೆ ನಿರತ ಶುಭ ಮಂಗಳೆಗೆ, ಪಡೆದುದನು ಮರೆಯದಿರೋ ಮುದ್ದು ರಾಮ. ಹರನೇನು ಹರಿಯೇನು ಭಸ್ಮನಾಮಗಳೇನು, ಒಬ್ಬ ನಡಿದಾವರೆಗೋ ಮೀಸಲೋ ನಮನ. ಭಕುತ ಜನ ಸಂಕುಲಕ್ಕೆ ಇದೆ ಕರುಣೆ ಒಬ್ಬನದೇ, ತಲೆಬಾಗು ತಲೆಬಾಗು ಮಹಿಮನಿಗೆ ಮುದ್ದು ರಾಮ. ಒಂದೊಂದು ದಿನದ ಈ ಬದುಕು ನಿನ್ನಯ ಕರುಣೆ, ಪರಮಾತ್ಮನ ಕರುಣೆ ಪ್ರತಿಯೊಂದು ದಿವಸ ನಾವು ಬದುಕ್ತೇವೆ ಅನ್ನೋದು. ಉಂಬುದೊಂಬುವುದೊಂದಗುಳು ನಿನ್ನ ಕೃಪೆ ಭಿಕ್ಷೆ. ಇಲ್ಲದಿರೆ ಬಿರುಗಾಳಿ ಒಯ್ಯುತ್ತಲಿತ್ಯಂದೋ ನಿನ್ನಲದಿಂದುಸಿರು ಮುದ್ದು ರಾಮ. ಶರಣೆನ್ನುವ ಭಾವದಲ್ಲಿ ನಂಬಿಕೆಯ ಅಂಬುದಿಯೋ. ಆಹಾ, ಶರಣು ಶರಣುಪ್ಪ ದೇವಾ, ನಿನಗೆ ಶರಣು ಅಂತ ಏನು ಹೇಳ್ತೇವಲ್ಲ, ಆ ನಂಬಿಕೆಯ ಸಮುದ್ರವೇ ನಿನ್ನೊಳಗೆ ಸೇರ್ಕೊಂಡ್ಬಿಡ್ತಂತು. ವಿಶ್ವಾಸ ಆ ಕಣವೇ ಸಿಂಧು ದಿವ್ಯತೆಯೋ, ಬಾಗಿದರೆ ಅದೇ ಸ್ವರ್ಗ, ಬೀಗಿದರೆ ಅದೇ ನರಕ, ದರ್ಪಹರನಿಗೆ ನಮಿಸೋ ಮುದ್ದು ರಾಮ. ಇದು ಸರ್ಪಹರಣಿಗಾಗಬೇಕಾಗಿತ್ತೇನೋ ಅನಿಸುತ್ತೆ, ಇರಲಿ.
ಇವತ್ತಿನ ಕೊನೆಯ ಎರಡು. ಸಾಗರದ ವಿಸ್ತಾರ ಕಾವ ಎಡೆ ಇದೆ ಜಗದಿ, ಆಹ, ಬೀಗಿ ಅದು ದಿನ ದಿನದಿ ನೆಲವ ನುಂಗೀತೆ. ಇಲ್ಲ ಇಲ್ಲ, ನುಂಗಲ್ಲ ಅದು. ಮನುಜಮತಿ ಏಕೆ ಈ ವೈಶಾಲ್ಯ ಸಾಧಿಸದು, ಹಿರಿದೆನುವದಕ್ಕೆ ನಮಿಸೋ ಮುದ್ದು ರಾಮ. ಇವತ್ತಿನ ಕೊನೆಯದು, ನಾವಾಗಿ ದೇವರ ಹತ್ರ ಹೋಗಬೇಕು, ದೇವರನ್ನ ಆರಾಧಿಸಬೇಕು, ದೇವರ ಹಿಂದೆ ಬೀಳಬೇಕು, ದೇವರೇ ದೇವರೇ ಅಂತ ನಾವು ಬೇಡ್ಕೊಳ್ಬೇಕು. ಗಿರಿ ಬಳಿಗೆ ನೀ ಹೋಗು, ಗಿರಿ ಬರದು ನಿನ್ನೆಡೆಗೆ, ಸಾರಿ ಬರುವುದೇ ಕಡಲು ನೀನಿರುವ ಕಡೆಗೆ, ಕಣ್ಣೆತ್ತಿ ನೋಡದಿರೆ ತಾರೆ ಕಾಣುವೆ ಹೇಗೆ. ಅಹಹ, ತಲೆಬಾಗು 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 ಮೇರುವಿಗೆ ಮುದ್ದು ರಾಮ, ತಲೆಬಾಗು ಮೇರುವಿಗೆ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುದ್ದು ರಾಮ ಬರುತ್ತಾನೆ. ನಮಸ್ಕಾರ.